ಸ್ನೇಹಿತರೆ, ಇವತ್ತು ಕೆಲವರು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಇವರು ಬಹಳ ದಿವಸದಿಂದ ನನಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಮಣ್ಣಿನ ಪಾತ್ರೆಯಲ್ಲಿ ದೇವರ ನೈವೇದ್ಯಕ್ಕೆ ಅಡುಗೆಯನ್ನು ಮಾಡಬಹುದಾ, ದೇವರ ಮುಂದೆ ಹಣತೆಯನ್ನು ಹಚ್ಚಬಹುದಾ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಅವರ ಪ್ರಶ್ನೆಗೆ ಉತ್ತರವನ್ನು ಶಾಸ್ತ್ರದಲ್ಲಿ ಏನು ಹೇಳಿದೆಯೋ ಅದರ ಪ್ರಕಾರ ಉತ್ತರವನ್ನು ಕೊಡ್ತೇನೆ. ಮೊದಲೇದಾಗಿ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಿ ದೇವರ ನೈವೇದ್ಯ ಮಾಡಬಹುದಾ ಅನ್ನೋದಕ್ಕೆ ಖಂಡಿತವಾಗಿಯೂ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬಹುದು. ಆದರೆ ಒಮ್ಮೆ ನಾವು ಅಡುಗೆ ಮಾಡಿ ನೈವೇದ್ಯ ತೋರಿಸಿದ ಮೇಲೆ, ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ನೈವೇದ್ಯ ತೋರಿಸಿದ ಮೇಲೆ ಮತ್ತೆ ಆ ಪಾತ್ರೆಗಳನ್ನು ಪುನಃ ಉಪಯೋಗ ಮಾಡಲಿಕ್ಕೆ ಬರುವುದಿಲ್ಲ. ಒಂದು ಸಲ ನಾವು ಉಪಯೋಗ ಮಾಡಿದ ನಂತರ ಅವು ಪುನಃ ಉಪಯೋಗ ಮಾಡಲಿಕ್ಕೆ ಬರುವುದಿಲ್ಲ. ಅಂದರೆ ಅದರಲ್ಲಿ ಮತ್ತೆ ನಾವು ಮಡಿ ಅಡುಗೆಗಳನ್ನು ಮಾಡಲಿಕ್ಕೆ ಅವು ನಿಷಿದ್ಧ. ಒಂದು ಸಲ ಹೊಸದಿದ್ದಾಗ ಏನು ಅಡುಗೆ ನೈವೇದ್ಯ ಮಾಡ್ತೇವಲ್ಲ ಅದು ಮಾತ್ರ ನಡೀತದ. ನಂತರ ಆ ಪಾತ್ರೆಗಳನ್ನು ಮತ್ತೆ ನಾವು ಹೊರಗಡೆ ಹಾಕಬೇಕಾಗ್ತದೆ. ಅದಕ್ಕಾಗಿ ಅದರಲ್ಲಿ ಮತ್ತೆ ದೇವರಿಗೆ ಅಡುಗೆ ಮಾಡಿ ನೈವೇದ್ಯ ಮಾಡಲಿಕ್ಕೆ ಬರುವುದಿಲ್ಲ. ದೇವರಿಗೆ ನೀರು ಕೆಲವೊಂದು ಸಲ ನೀರಿಟ್ಕೊಳ್ತಾರೆ. ದೇವರ ಮನೆಯಲ್ಲಿ ಗಡಿಗೆಯಲ್ಲಿ ನೀರು ಇಡಬಹುದಾ ಅಂತ ಏನೋ ಕೇಳಿದ್ರಿ. ದೇವರ ಮನೆಯಲ್ಲಿ ಒಂದು ಸಲ ನಾವು ಗಡಿಗೆಯಲ್ಲಿ ನೀರಿಟ್ಟು ಹೊರಗಡೆ ತೆಗೆದ ಮೇಲೆ ಮುಗೀತು. ಆ ಮತ್ತೆ ಅದೇ ಗಡಿಗೆಯಲ್ಲಿ ನಾವು ನೀರನ್ನು ಇಡಲಿಕ್ಕೆ ಬರುವುದಿಲ್ಲ. ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಒಮ್ಮೆ ಉಪಯೋಗ ಮಾಡಿದ ನಂತರ ಅವುಗಳನ್ನು ಮತ್ತೆ ನಾವು ದೇವರಿಗೆ ನೈವೇದ್ಯಕ್ಕಾಗಲಿ ಅಡುಗೆ ಮಾಡಲಿಕ್ಕಾಗಲಿ ಉಪಯೋಗಿಸ್ಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ನಮ್ಮ ಶಾಸ್ತ್ರದಲ್ಲಿ ಆಚಾರ ದೃಷ್ಟಿಯಿಂದ ಮಣ್ಣಿನ ಪಾತ್ರೆಗಳನ್ನು ಅಡುಗೆ ಮಾಡಿ ನೈವೇದ್ಯ ತೋರಿಸೋಕ್ಕೆ ನಿಷಿದ್ಧ ಅಂಥೇಳಿ. ಇದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ನಾವು ಜಗನ್ನಾಥಪುರಿಗೆ ಹೋದಾಗ ಅಲ್ಲಿ ಹೊಸ ಗಡಿಗೆಯನ್ನು ಪೂರ್ಣ ಒಂದು ಕಡೆ ಹೊಸ ಗಡಿಗೆಯೆಲ್ಲ ಒಟ್ಟು ಬಿಟ್ಟಿರ್ತಿದ್ರು. ನಿತ್ಯ ಗಡಿಗೆಯಲ್ಲಿಯೇ ಅಡುಗೆ ಮಾಡಿ ನೈವೇದ್ಯ ತೋರಿಸ್ತಾರೆ. ಆದರೆ ಒಂದು ಸಲ ಗಡಿಗೆಯಲ್ಲಿ ಅಡುಗೆ ಮಾಡಿದ ಮೇಲೆ ಆ ಗಡಿಗೆಯನ್ನು ಉಪಯೋಗಿಸೋದಿಲ್ಲ, ಅವನ್ನೆಲ್ಲ ಮಾರಲಿಕ್ಕೆ ಕೊಟ್ಬಿಡ್ತಾರೆ. ಮತ್ತೆ ನಿತ್ಯ ಹೊಸ ಗಡಿಗೆಯನ್ನು ತೆಗೆದುಕೊಂಡು ಅಡುಗೆ ಮಾಡಿ ನೈವೇದ್ಯ ಮಾಡ್ತಾರೆ. ಈ ರೀತಿ ಮಾಡಿದರೆ ಮಾಡ್ಬೋದು. ಆದರೆ ಒಂದು ಸಲ ಬಳಸಿದ ಮೇಲೆ ಆ ಗಡಿಗೆಗಳನ್ನು ಮತ್ತೆ ನೈವೇದ್ಯಕ್ಕೆ ಬರೋದಿಲ್ಲ ಅಂತ ಹೇಳಿ. ಮಣ್ಣಿನ ವಿಗ್ರಹಗಳಾಗಿರ್ಬೋದು ಅಥವಾ ಮಣ್ಣಿನ ಗಡಿಗೆಗಳಾಗಿರ್ಬೋದು, ಮಣ್ಣಿನಿಂದ ಮಾಡಿದಂಥ ಪದಾರ್ಥಗಳು ಕೇವಲ ಒಂದೇ ಒಂದು ಬಾರಿ ಅವು ಉಪಯೋಗಿಸ್ಲಿಕ್ಕೆ ಬರ್ತದೆ. ಅದಕ್ಕಾಗಿ ನಾವು ಎಷ್ಟೋ ಹಬ್ಬಗಳಲ್ಲಿ ಮಣ್ಣಿನ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡ್ತೇವೆ. ಉದಾಹರಣೆಗೆ ಹೇಳ್ತೇವೆ ಗಣಪತಿ ಹಬ್ಬ. ಗಣಪತಿ ಹಬ್ಬದಲ್ಲಿ ನಾವು ಗಣೇಶ ಮೂರ್ತಿಯನ್ನು ಕೂಡಿಸ್ತೇವೆ. 5 ದಿನ ಆದಮೇಲೆ ಅದನ್ನು ವಿಸರ್ಜನೆ ಅಂಥೇಳಿ ಬಾವಿಯಲ್ಲಿ ವಿಸರ್ಜಿಸ್ತೇವೆ. ಮತ್ತೆ ಮುಂದಿನ ವರ್ಷಕ್ಕೆ ಅದನ್ನೇ ಇಟ್ಟು ಪೂಜೆ ಮಾಡುವುದಿಲ್ಲ. ಯಾಕಂದರೆ ಒಂದು ಸಲ ಮಣ್ಣಿನ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿದ ಮೇಲೆ ಅದು ಮತ್ತೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಅದೇ ರೀತಿಯಾಗಿ ಈಗ ನಾವು ಗೌರಿ ಗಡಿಗೆ ಮೊದಲ ಪೂರ್ವದಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ ಮಣ್ಣಿನಿಂದ ಮಾಡಿದಂಥ ಗೌರಿ ಗಡಿಗೆಯನ್ನು ಶ್ರಾವಣದಲ್ಲಿ ಕೂಡಿಸ್ತಿದ್ವಿ.
4 ಶುಕ್ರವಾರ, 5 ಶುಕ್ರವಾರ ಆದಮೇಲೆ ಆ ಗಡಿಗೆಯನ್ನು ನಾವು ಮತ್ತೆ ಬಾವಿಯಲ್ಲಿ ವಿಸರ್ಜನೆ ಮಾಡ್ತಿದ್ವಿ. ಇತ್ತಿತ್ತಲಾಗ ಗಡಿಗೆ ಸಿಗೋ ಹಂಗಿಲ್ಲ ಅಂಥೇಳಿ ತಾಮ್ರದ ತಂಬಿಗೆ ಮೇಲೆ ನಾವು ಬರೆದು ಕೂಡಿಸ್ತೇವೆ. ಅದಕ್ಕಾಗಿ ಮಣ್ಣಿನ ಒಂದು ಯಾವುದೇ ಸಾಮಗ್ರಿಗಳಾಗಿರ್ಬೋದು, ದೇವತಾ ಕಾರ್ಯಗಳಿಗೆ ಕೇವಲ ಒಂದು ಬಾರಿ ಉಪಯೋಗಿಸ್ಬೇಕು. ಈಗ ದೇವರ ಮುಂದೆ ಹಣತೆಯನ್ನು ಹಚ್ಚಿಡ್ತಾರೆ ಎಷ್ಟೋ ಮನೆಯಲ್ಲಿ. ಆದಷ್ಟು ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಕಂಚಾಗಿರ್ಬೋದು, ದೀಪಗಳನ್ನು ಉಪಯೋಗಿಸೋದು ಬಹಳನೇ ಶ್ರೇಷ್ಠ ಅಂಥೇಳಿ. ಯಾಕಂದರೆ ನಾವು ಹಣತೆ ಏನು ದೇವರ ಮುಂದೆ ಮಣ್ಣಿನ ಹಣತೆಯನ್ನು ಹಚ್ಚಿದಾಗ ಅದು ಜಿಡ್ಡಾಗಿ ಹೊಲಸಾಗಿ ನಾವು ಹೊರಗೊಂದ್ಸಲ ತೊಳಿತೇವಲ್ಲ, ಆವಾಗ ಅದರದ್ದು ಒಂದು ಮಹತ್ವ ಮುಗಿದ್ಬಿಡ್ತದೆ. ಅದನ್ನೇ ಮತ್ತೆ ನಾವು ದೇವರ ಮುಂದೆ ಹಚ್ಚಿದಾಗ ಹಾಗೆ ಹಚ್ಚಬಾರ್ದು ಅನ್ನೋದಕ್ಕಾಗಿ ಒಂದು ಸಲ ಉಪಯೋಗಿಸಿದ ಮೇಲೆ ಮಣ್ಣಿನ ಒಂದು ಗಡಿಗೆ ಆಗಿರ್ಬೋದು, ಮಣ್ಣಿನ ವಿಗ್ರಹಗಳದ್ದಾಗಿರ್ಬೋದು, ಮಹತ್ವ ಮುಗೀತದೆ. ಅದಕ್ಕಾಗಿ ಮತ್ತೆ ಉಪಯೋಗಿಸ್ಲಿಕ್ಕೆ ಬರುವುದಿಲ್ಲ ಅಂಥೇಳಿ. ಇನ್ನು ನಾವು ಕಾರ್ತಿಕ ಮಾಸದಲ್ಲಿ ಹೊರಗೆ ಅಂಗಳದಲ್ಲಿ ಪ್ರಣತಿಗಳನ್ನು ಹಚ್ತೇವೆ, ಅದಕ್ಕಾಗಿ ಏನೂ ದೋಷ ಇಲ್ಲ. ಆದರೆ ದೇವರ ಗರ್ಭಗುಡಿಯಲ್ಲಿ ನಾವು ಹಚ್ಚಬೇಕು ಅಂತಂದರೆ ಅದು ಒಂದು ಸಲ ಹಚ್ಚಿದ ಮೇಲೆ ಮುಗೀತು, ಮತ್ತೆ ಹೊಸದನ್ನು ಹಚ್ಚಬೇಕಾಗ್ತದೆ. ಪ್ರಣತಿಯನ್ನು ಉಪಯೋಗಿಸ್ಬೇಕಾದ್ರೂ ಕೂಡ ಅಷ್ಟೇ ನಿಯಮಗಳನ್ನು ಪಾಲಿಸಬೇಕು. ಅದಕ್ಕಾಗಿ ನಾವು ಮಣ್ಣಿನ ವಿಗ್ರಹಗಳಿಗೆ ನಮ್ಮ ಒಂದು ನಿತ್ಯ ಪೂಜೆಯಲ್ಲಿ ಸ್ಥಾನವನ್ನು ಕೊಡುವುದಿಲ್ಲ. ಯಾಕಂತಂದರೆ ನಿತ್ಯ ಪೂಜೆಯಲ್ಲಿ ನಾವು ಮಣ್ಣಿನ ವಿಗ್ರಹಕ್ಕೆ ಒಂದು ಸಲ ಪೂಜೆ ಮಾಡಿದ ಮೇಲೆ ಮತ್ತೆ ವಿಸರ್ಜನೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಿತ್ಯ ಪೂಜೆಗೆ ನಾವು ಕಂಚಿಂದಾಗಿರ್ಬೋದು ಅಥವಾ ಬೆಳ್ಳಿಯದ್ದಾಗಿರ್ಬೋದು, ಬಂಗಾರದ ವಿಗ್ರಹಗಳನ್ನಾಗಿರ್ಬೋದು ಇಟ್ಟು ಪೂಜೆಯನ್ನು ಮಾಡ್ತೇವೆ. ಇನ್ನು ನಾವು ಮನೆಯಲ್ಲಿ ಅಡುಗೆಯನ್ನು ಅಂದರೆ ಗಡಿಗೆಯಲ್ಲಿ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಿದ ಮೇಲೆ ಮತ್ತೆ ತೊಳೆದು ಅದೇ ನಾವು ಗಡಿಗೆಯಲ್ಲಿ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿದಾಗ ಅವು ಮಹಾದೋಷ ಅನ್ನಿಸ್ಕೊಳ್ತದೆ. ಇದರಿಂದಾಗಿ ನೀವು ಮಾಡಿದಂಥ ಪೂಜೆಗೆ ಪೂಜೆಯ ಫಲಕ್ಕಿಂತ ಬರೀ ದೋಷಗಳೇ ನಿಮಗೆ ಹೆಚ್ಚು ಕಾಡಲಿಕ್ಕೆ ಶುರು ಮಾಡ್ತದೆ. ಅದಕ್ಕಾಗಿ ಆ ರೀತಿಯಾಗಿ ಮಾಡಬಾರ್ದು. ಹೆಚ್ಚಾಗಿ ನಾವು ಹಿತ್ತಾಳಿ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. ಎಲ್ರಿಗೂ ಹಿತ್ತಾಳಿ ಪಾತ್ರೆ ತೊಗೊಳ್ಳಿಕ್ಕಾಗಲಿಲ್ಲ ಅಂತಂದರೆ ಸ್ಟೀಲಿನ ಪಾತ್ರೆಯಲ್ಲಾದರೂ ಮಾಡಿ ನೈವೇದ್ಯ ಮಾಡ್ಬೋದು. ಇನ್ನು ಯಾರೋ ಪ್ರಶ್ನೆ ಕೇಳಿದ್ರಿ, ಹಣತೆಯಲ್ಲಿ ನಾವು ದೀಪವನ್ನು ಇನ್ನೂ ಹಚ್ತೇವೆ, ಹಚ್ಬೋದಾ? ಯಾಕಂದರೆ ನಮಗೆ ಭಾಳ ಕಷ್ಟ ಅದ, ಏನು ಮಾಡಬೇಕು ಅಂಥೇಳಿ. ನೀವು ಹಣತೆಯಲ್ಲೇ ಹಚ್ತೀನಿ ಅಂತ ಹೇಳ್ತೀರಿ, ಕಷ್ಟನೂ ಅದ ಅಂತ ಹೇಳ್ತೀರಿ. ಯಾವಾಗ ನಾವು ಮಾಡಿದಂಥ ಪೂಜೆಗಳು ನಮ್ಗೆ ಫಲ ಕೊಡಬೇಕು ಅಂದರೆ ನಾವು ಆ ಶಾಸ್ತ್ರ ಪ್ರಕಾರ ಇರಬೇಕು. ಮಣ್ಣಿನ ದೀಪಗಳನ್ನು ಒಂದು ಸಲ ತೊಳೆದು ಬಿಟ್ಟರೆ ಅದರ ಮಹತ್ವನೇ ಹೋಗ್ಬಿಡ್ತದೆ. ಆಮೇಲೆ ಅದ್ರ ಮೇಲೆ ದೀಪ ಹಚ್ಚಿದರೆ ಎಷ್ಟು, ಬಿಟ್ಟರೆ ಎಷ್ಟು, ನೀವು ದೀಪ ಹಚ್ಚಿದ ಫಲವೇ ನಿಮ್ಗೆ ಸಿಗೋದಿಲ್ಲ ಅಂದಮೇಲೆ ಈಗ ಮೊದಲಿನಷ್ಟು ಯಾರಿಗೂ ಕಷ್ಟ ಇರುವುದಿಲ್ಲ ಅಂದ್ಕೊಳ್ತೀನಿ. ಒಂದು 200 ರೂಪಾಯಿನೋ, ಒಂದು 300 ರೂಪಾಯಿನೋ, 400 ರೂಪಾಯಿನೋ ಖರ್ಚು ಮಾಡಿದರೆ ಒಳ್ಳೆ ದೀಪಗಳ ಮಾರ್ಕೆಟ್ನಲ್ಲಿ ಸಿಗ್ತದೆ.
ಆ ದೀಪಗಳನ್ನು ನಾವು ನಿತ್ಯ ಆಗದೇ ಇದ್ದರೂ ವಾರದಲ್ಲಿ 2 ಸಲ ಆದರೂ ತೊಳೆದು ಒರೆಸಿ ಹೊಸ ಬತ್ತಿಗಳನ್ನು ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿದಾಗ ಎಷ್ಟೋ ಕಷ್ಟಗಳು ಕಳೀತದ. ಈ ನೀವು ನಮ್ಮ ಮನೆಯಲ್ಲಿ ಪೂರ್ವಜರು ಹಚ್ಚಿದ್ರು, ಅವರಿಗೆ ಆ ಸಮಯದಲ್ಲಿ ಆಗಿಲ್ಲ ಹಚ್ಚಲಿಕ್ಕೆ, ಅಥವಾ ಯಾವುದೋ ಕಾರಣದಿಂದ ಅವರು ಅದನ್ನೇ ಮುಂದುವರ್ಸ್ಕೊಂಡು ಬಂದರು. ಹಂಗಂಥೇಳಿ ಈಗ ಮೊದಲು ಸಿಗ್ತಿರಲಿಲ್ಲ, ಮೊದಲೆಲ್ಲರೂ ಪ್ರಣತಿನೇ ಹಚ್ತಿದ್ರು. ಆದರೆ ಹೊಸ ಹೊಸ ಪ್ರಣತಿಗಳನ್ನು ಹಚ್ತಿದ್ರು ಮೊದಲಿನ ಮಂದಿ. ಈಗ ನಾನು ನಮ್ಮ ತಾಯಿ ಮನೆಯಲ್ಲಿ ಗೌರಿ ಕೂಡಿಸ್ತಿದ್ರಲ್ಲ, ಪ್ರತಿ ವರ್ಷ ನಮ್ಮ ತಾಯಿ ಹೊಸ ಗಡಿಗೆ ತಂದು, ನಾವು ಅಗದಿ ಸಣ್ಣೋರು ಇರಬೇಕಾದ್ರೆ ನೋಡಿದ್ದು, ಹೊಸ ಗಡಿಗೆನೇ ತರ್ತಿದ್ರು, ಅದ್ರ ಮೇಲೆ ಮತ್ತೆಲ್ಲ ಗೌರಿ ಎಲ್ಲ ಪೂರ್ಣ ಬರಿತಿದ್ರು, ಅದನ್ನೇ ಗೌರಿ ಕೂಡಿಸ್ತಿದ್ರು. ಪ್ರತಿ ವರ್ಷ ಗೌರಿ ಹಬ್ಬ ಮುಗೀತಂದರೆ ಅದನ್ನು ವಿಸರ್ಜನೆ ಮಾಡ್ತಿದ್ರು. ನಾವು ಕೂಡ ಅವ್ರ ಜೊತೆ ಕೂತು ವಿಸರ್ಜನೆ ಮಾಡೋದು ಎಲ್ಲ ಪ್ರಕ್ರಿಯೆಯನ್ನು ಮಾಡ್ತಿದ್ವಿ. ಮುಂದೆ ಅತ್ತೆ ಮನೆಗೆ ಬಂದಾಗ ಕೂಡ ಅದೇ ರೀತಿ ಪದ್ಧತಿ ಇತ್ತು, ಗೌರಿ ಕೂಡಿಸ್ತಿದ್ರು, ವಿಸರ್ಜನೆ ಮಾಡ್ತಿದ್ರು. ಮುಂದೆ ನಮಗೆ ಆ ಗೌರಿ ಗಡಿಗೆ ಸಿಗೋದು ಬಹಳ ಕಷ್ಟ ಆದಾಗ ನಾವು ತಾಮ್ರದ ಮೇಲೆ ಬರೆದು ಕೂಡಿಸ್ಲಿಕ್ಕೆ ಶುರು ಮಾಡಿದ್ವಿ. ಯಾಕಂದರೆ ಅದಕ್ಕೆ ಶುದ್ಧತೆ ಇರ್ತದೆ. ಅವ್ರು ಇಟ್ಟಿದ್ದ ಗಡಿಗೆಯನ್ನೇ ನಾವು ಇಟ್ಕೊಂಡು ಒಂದು ಸಲ ಅದನ್ನು ತೊಳೆದ ಮೇಲೆ ಅದರದ್ದು ಮಹತ್ವ ಮುಗಿದು ಹೋಗ್ಬಿಡ್ತದೆ, ಅದನ್ನು ಕೂಡಿಸ್ಲಿಕ್ಕೆ ಬರೋದಿಲ್ಲ, ಶಾಸ್ತ್ರ ಪ್ರಕಾರ ನಿಷಿದ್ಧ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಕಾಲದಂತೆ ಸ್ವಲ್ಪ ಬದಲಿಯನ್ನು ಆಗಬೇಕು. ಲೋಹದಿಂದ ಮಾಡಿದಂಥ ದೀಪಗಳನ್ನು ಹಚ್ಚಬೇಕು, ಸ್ವಚ್ಛ ತೊಳೆದು ಒರೆಸಿ. ಯಾಕಂದರೆ ಈ ಲೋಹಕ್ಕೆ ದೋಷ ಇಲ್ಲ ಅಂಥೇಳಿ ಅದರಲ್ಲಿ ಕಂಚು, ತಾಮ್ರ, ಹಿತ್ತಾಳೆ ಈ ದೀಪಗಳನ್ನು ಅಥವಾ ಬೆಳ್ಳಿ ದೀಪಗಳನ್ನು, ನಿಮಗೆ ಬೆಳ್ಳಿ ತೊಗೊಳ್ಳಿಕ್ಕಾಗಲಿಲ್ಲ ಅಂದ್ರೆ ಬಿಡ್ರಿ, ಹಿತ್ತಾಳೆಯದ ಕಂಚು ಸಿಗ್ತದೆ. ಅತಿ ಶ್ರೇಷ್ಠತೆಯನ್ನು ಹೊಂದಿರುವಂಥ ಕಂಚಿನಲ್ಲಿ ದೀಪವನ್ನು ತುಪ್ಪ ಹಾಕಿ ದೀಪ ಹಚ್ಚಿದಾಗ ವಿಶೇಷ ಫಲಪ್ರಾಪ್ತಿ ಅಂತ ಶಾಸ್ತ್ರ ಹೇಳ್ತದೆ. ಇನ್ನು ನಿಮ್ಗೆ ತುಪ್ಪ ಹಾಕಿ ಹಚ್ಚಲಿಕ್ಕಾಗಲಿಲ್ಲ ಅಂತಂದರೆ ಎಣ್ಣೆಯನ್ನಾದರೂ ಹಾಕಿ ಹಚ್ಚಿರಿ. ಎಳ್ಳೆಣ್ಣೆ ಅತಿ ಶ್ರೇಷ್ಠ ಅಂತಲೇ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ ಮನೆಯಲ್ಲಿ ಎಳ್ಳೆಣ್ಣೆನ. ಇನ್ನೂ ಕೆಲವರು ಪ್ರಶ್ನೆಯನ್ನು ಕೇಳಿದರೆ 4-5 ಥರದ್ದೆಲ್ಲ ಎಣ್ಣೆ ಸೇರಿಸಿ ಹಚ್ಚಿದರೆ ಒಳ್ಳೆಯದಾ ಅಂಥೇಳಿ. ಒಂದೇ ಒಂದು ಥರದ ಎಳ್ಳೆಣ್ಣೆ ಹಾಕಿ ದೇವ್ರ ಮುಂದೆ ದೀಪವನ್ನು ಹಚ್ಚಿರಿ ಸಾಕು, ಅದೇ ನಿಮ್ಮ ಮನೆಯನ್ನು ಕಾಪಾಡ್ತದೆ. ಇನ್ನೂ ಒಬ್ರು ಯಾರೋ ವಿಶೇಷ ಪ್ರಶ್ನೆಯನ್ನು ಕೇಳಿದರು, ಬೆಳಗ್ಗೆ ನಾನು ಎಣ್ಣೆ ಹಾಕಿ ದೇವ್ರ ಮುಂದೆ ದೀಪ ಹಚ್ತೀನಿ, ಸಾಯಂಕಾಲ ಅದರಲ್ಲಿಯೇ ತುಪ್ಪ ಹಾಕಿ ದೇವ್ರ ಮುಂದೆ ದೀಪ ಹಚ್ತೀನಿ, ಸರಿನಾ ಅಂಥೇಳಿ. ಯಾವಾಗಲೂ ಎಣ್ಣೆ ತುಪ್ಪವನ್ನು ಒಂದೇ ನೀಲಾಂಜನದಲ್ಲಿ ಹಾಕಿ ದೀಪವನ್ನು ಹಚ್ಚಬಾರ್ದು. ಒಂದೇ ದೀಪದಲ್ಲಿ ಎಣ್ಣೆ ತುಪ್ಪವನ್ನು ಎಂದಿಗೂ ಹಾಕಿ ಹಚ್ಚಲಿಕ್ಕೆ ಹೋಗಬೇಡ್ರಿ. ಈ ರೀತಿ ಕೆಲವರು ತಪ್ಪುಗಳನ್ನು ಮಾಡ್ತೀರಿ, ಆಮೇಲೆ ಯೋಚನೆ ಮಾಡ್ತೀರಿ ನಾವು ಇಷ್ಟೆಲ್ಲ ದೇವ್ರದ್ದು ಮಾಡಿದರೂ ಯಾಕೋ ನಮಗೆ ಏನೂ ಸರಿ ಆಗ್ತಿಲ್ಲ, ದೇವ್ರು ನಮ್ಗೆ ಒಲಿತಿಲ್ಲ, ಯಾರೋ ಅವರೇನು ಪೂಜಾನ ಮಾಡೋದಿಲ್ಲ, ಅವ್ರು ರಂಗೋಲಿನ ಹಾಕೋದಿಲ್ಲ, ಅವರೆಷ್ಟು ಸುಖವಾಗಿದ್ದಾರ, ಈ ಥರ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತೀರಿ. ನೀವು ಮಾಡೋ ತಪ್ಪುಗಳು, ನೀವು ಪೂಜಾ ಮಾಡಿದರೂ ಸಹಿತ ಎಷ್ಟು ತಪ್ಪುಗಳನ್ನ ಅದರಲ್ಲಿ ಆಚರಣೆ ಮಾಡಿರ್ತೀರಿ. ಅದಕ್ಕಾಗಿ ಆ ತರಹ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂಥೇಳಿ ಇಂತಹ ದೇವತಾ ವಿಷಯಗಳಲ್ಲಿ ಯಾವಾಗಲೂ ತಪ್ಪುಗಳನ್ನು ಆಚರಣೆ ಮಾಡೋದ್ರಿಂದಲೇ ನಮಗೆ ದೋಷಗಳು ಪ್ರಾಪ್ತಿಯಾಗ್ತದೆ.
ನೀವು ಎಣ್ಣೆಯಿಂದ ಹಚ್ತಿದ್ರೆ ಕೇವಲ ಎಣ್ಣೆಯಿಂದ ಮಾತ್ರ ದೀಪವನ್ನು ಹಚ್ಚಿರಿ, ಅಥವಾ ತುಪ್ಪದಿಂದ ಹಚ್ತಿದ್ರೆ ಕೇವಲ ತುಪ್ಪ ಮಾತ್ರ ಹಾಕಿ ಹಚ್ಚಿರಿ. ಆ ಎರಡೂ ದೀಪಗಳನ್ನು ಬೇರೆ ಬೇರೆ ಅಕ್ಕಪಕ್ಕದಲ್ಲಿ ಎಲ್ಲ ದೂರ ದೂರ ಆಗಿ ಇಟ್ಟು ನಾವು ಎಡಗಡೆ ಬಲಗಡೆ, ದೇವರ ಎಡಗಡೆ ಒಂದು ಬಲಗಡೆ ಒಂದು ಯಾಕೆ ಇಡ್ತೇವೆ ಅಂತಂದರೆ, ದೇವರ ಬಲಗಡೆ ತುಪ್ಪದ ದೀಪ ಇರಬೇಕು, ಎಡಗಡೆಯಲ್ಲಿ ಎಣ್ಣೆ ದೀಪ ಇರಬೇಕು ಅಂಥೇಳಿ ಈ ರೀತಿಯಾಗಿ ದೀಪಗಳನ್ನು ಹಚ್ತೇವೆ. ಒಂದೇ ಇದರಲ್ಲಿ ತುಪ್ಪ ಎಣ್ಣೆಯನ್ನು ದಯವಿಟ್ಟು ಹಾಕಿ ಹಚ್ಚಲಿಕ್ಕೆ ಹೋಗಬೇಡ್ರಿ. ಇನ್ನು ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದ ಅನ್ಕೋತೀನಿ. ಇನ್ನೂ ಬೇಕಾದಷ್ಟು ಪ್ರಶ್ನೆಗಳವ, ಆ ಪ್ರಶ್ನೆಗಳಿಗೆ ಸಮಯ ಸಿಕ್ಕಾಗ ಖಂಡಿತವಾಗಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.